ನಮಸ್ಕಾರ ಸ್ನೇಹಿತರೆ, ನಾನು ಇಲ್ಲಿ ಲಕ್ಕಪ್ಪ ಅವರ ನರ್ಸರಿಯಲ್ಲಿ ಬಂದಿದ್ದೀನಿ. ನಿಮಗೊಂದು ನರ್ಸರಿ ತೋರಿಸ್ತಾ ಇದ್ದೀನಿ. ಗಿಡ ಸಸ್ಯಗಳನ್ನು ಯಾವ ರೀತಿ ಅವರು ಬೆಳೆಸ್ತಾರೆ, ಒಳ್ಳೆ ತಳಿಗಳನ್ನು ಯಾವ ರೀತಿ ಮಾರಾಟ ಮಾಡ್ತಾರೆ ಅನ್ನೋ ತೋರಿಸ್ತಾ ಇದ್ದೀನಿ. ಅದರಿಂದ ನೋಡಿ, ಗಿಡ ಸಸ್ಯಗಳನ್ನು ತಮಗೆ ಬೇಕಾದಲ್ಲಿ ಇವರನ್ನು ಕಾಂಟ್ಯಾಕ್ಟ್ ಮಾಡುವಂತೆ ಎಲ್ಲವನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ.
ನಮಸ್ಕಾರ ಸರ್, ನಮ್ಮಲ್ಲಿ ನಮ್ಮದು ಲಕ್ಷ್ಮೀ ನರ್ಸರಿ, ಅರಮನೆ ಮಠ. ನಮ್ಮಲ್ಲಿ ಎಲ್ಲ ಥರದ ಹಣ್ಣಿನ ಗಿಡಗಳು, ಸಸಿಗಳು ಸಿಗುತ್ತವೆ. ಕಲಂ ಮಾಡಿದ ಹಣ್ಣಿನ ಗಿಡಗಳು ಸಿಗುತ್ತವೆ. ಇವು ಚಿಕ್ಕು ಗಿಡ, ಪೇರು ಗಿಡ, ಚಿಕ್ಕು ಗಿಡ, ದಾರ್ ಕಾಯಿಗಿದ್ದು ಕಾಯಿಗಿದ್ದು ರೆಡಿ ರೆಡಿ ರೀ. ಒಂದು ವರ್ಷದ ಗಿಡ ಸಿಗ್ತಾವೆ ರೀ, 2 ವರ್ಷದ ಸಿಗ್ತಾವೆ ರೀ. ಲಿಂಬೆ ಗಿಡದ ಕಲಂ ಕಟ್ಟಿದ ಸಸಿಗಳು ಸಿಗುತ್ತವೆ, ಗ್ರಾಫ್ಟಿಂಗ್ ಮಾಡಿದ್ದು ವಿತ್. ನಮ್ಮಲ್ಲಿ ಅಲಹಾಬಾದ್ ಸಫೇದ್, Taiwan pink, Lucknow 49, KG ಪೇರು ಪೇರು ಸಿಗುತ್ತವೆ. ಲಿಂಬು, ಗಜಲಿಂಬಿ, ವಾಟರ್ ಆ್ಯಪಲ್ಲು. ಇದು ವಾಟರ್ ಆ್ಯಪಲ್ಲು ಹೂ ಸ್ಟಾರ್ಟ್ ಅದ. ಇದು ಲಿಂಬೆ ಗಿಡನೂ ಹೂ ಸ್ಟಾರ್ಟ್ ಅದ. ನಮ್ಮಲ್ಲಿ ಮಾವಿನ ಗಿಡಗಳು, ಮಾವಿನ ಸಸಿಗಳು ಸಿಗುತ್ತವೆ. ತಳಿಗಳು ಆಪೂಸ್, ಕೇಸರ್, ಮಲ್ಲಿಕಾ, ತೋತಾಪುರಿ, ಬೆನೇಶನ್, ಆಲ್ ಟೈಮನ್, ನೀಲಜ್ ಮುಂತಾದ ಮಾವಿನ ಹಣ್ಣಿನ ಗಿಡಗಳು ಸಿಗುತ್ತವೆ. ಇಲ್ಲಿ ಹಲಸಿನ ಗಿಡ, ಕಾಫಿ.
ಇದು ಅಲ್ಲ ಸರ, ಯಾವ ತಿಂಗಳದಾಗ ನೀವು ಸೆಲ್ಲಿಂಗ್ ಸ್ಟಾರ್ಟ್ ಮಾಡ್ತೀರಿ? ನಮ್ಮ ರೈತರಿಗೆ ಒಂದು ಸ್ವಲ್ಪ ಹೇಳ್ಬೇಕು.
ಜೂನ್ದಾಗ ಜಾಸ್ತಿ ಸೇಲ್ ಆಗುತ್ತೆ.
ಜೂನ್ದಿಂದ ಸ್ಟಾರ್ಟಿಂಗ್ ಮಾಡ್ತೀರಿ.
ಸ್ಟಾರ್ಟಿಂಗ್ ನಮ್ಮ 12 ತಿಂಗಳು ಮಾಡ್ತಾರೆ, 12 ತಿಂಗಳು ಸಿಗ್ತಾವೆ
ನಿಮಗೆ ಯಾವಾಗ ಬೇಕಾದಲ್ಲಿ ಬಂದರೆ 12 ತಿಂಗಳು ನಿಮ್ಮಲ್ಲಿ ಸಿಗ್ತಾವೆ.
ಸಿಗ್ತಾವೆ.
12 ತಿಂಗಳು ಇವರಲ್ಲಿ ತರುಗಳನ್ನು ಸಿಗುತ್ತೆ ಅಂತ ಮಾಲೀಕರು ಹೇಳ್ತಾ ಇದ್ದಾರೆ ರೀ. 12 ತಿಂಗಳು ಇವರಲ್ಲಿ ಅವರು ಸಿಗುತ್ತೆ, ಪ್ರತಿಯೊಂದು ತರು ಇವರಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಇವರು. ಯಾವ್ಯಾವ ತರು ಸಿಗ್ತಾವ ಅನ್ನೋದು ತೋರಿಸ್ತಾ ಇದ್ದಾರೆ ಇವರು. ಇದೇನು ರೀ ಇದು ತರು?
ಹಲಸಿನ ಗಿಡ ಸರ್.
ಇದು ಹಲಸಿನ ಗಿಡ ಅಂತಾರೆ. ಹಲಸಿನ ಗಿಡ ಅಂತೂ ಅವರಲ್ಲಿ ಸಿಗುತ್ತೆ. ಪೇರಿ ತರು ಸಿಗುತ್ತೆ, ಮಾವಿನ ತರು ಸಿಗುತ್ತೆ, ಸಂತ್ರೆ ತರುನು ಸಿಗುತ್ತೆ, ತೆಂಗಿನ ತರು ಸಿಗುತ್ತೆ, ಗುಲಾಬಿ ಹೂವಿನ ತರು ಸಿಗುತ್ತೆ,
ಸಂತ್ರೆ ಸಿಗ್ತೈತೆ ರೀ, ಮೋಸಂಬಿ ಸಿಗುತ್ತೆ ರೀ, ಆ್ಯಪಲ್ ಆ್ಯಪಲ್ ಸಿಗುತ್ತೆ, ದಾಳಿಂಬೆ,
ಮೋಸಂಬಿ ತರು ಸಿಗುತ್ತೆ, ಆಪಲ್ ತರು ಸಿಗುತ್ತೆ, ಆಲಂಬರೆ ತರು ಸಿಗುತ್ತೆ. ಪ್ರತಿಯೊಂದು ತರುಗಳು ಅವರನ್ನು ಉತ್ತಮ ತಳಿಯಲ್ಲಿ ಬೆಳೆಸಿ ಉತ್ತಮ ತಳಿ ತಮಗೆ ಬರುವ ಹಾಗೆ ಪ್ರಯತ್ನ ಮಾಡಿ ಗಿಡಗಳನ್ನು ನಾಟಿ ಮಾಡ್ತಾರೆ ಇವರು.
ಕಲಂ ಕಲಂ ಎಲ್ಲ ಕಲಂ ಎಲ್ಲ.
ಕಲಂ ಸಸ್ಯಗಳು ಎಲ್ಲ ಅವರಲ್ಲಿ ಸಿಗುತ್ತೆ. ಎಲ್ಲ ಕಲಂಗಳ ಸಸ್ಯಗಳು ಅವರಲ್ಲಿ ಸಿಗುತ್ತೆ ಅಂತ ಅವರು ತೋರಿಸ್ತಾ ಇದ್ದಾರೆ. ನೋಡಿ, ಇವಾಗ ಅವರು ಹೇಳ್ತಾ ಇದ್ದಾರೆ, ಸ್ವಂತಾಗಿ ಮಾಲೀಕರೇ ಹೇಳ್ತಾ ಇದ್ದಾರೆ.
ಇದು ಕ್ರಿಕೆಟ್ ಬಾಲ್ ಅಂತೇಳಿ ಸಸಿಗಳು ಸಿಗುತ್ತವೆ. ನೀಲಜ್ ನೀಲಜ್ ಅಂತ ಮಾವಿನ ಗಿಡ ವರ್ಷ 2 ಸಲ ಆಗುತ್ತೆ ಸರ್. ದಾಳಿಂಬೆ ಸರ. ಇದು ಸಿಲ್ವನ್ ಲಿಂಬೆ ಬೇಕಾದ್ರೆ ನೀರು ಜಮ್ ನೀರಲ್ಲಿ ಐತ್ರಿ, KG ಪೇರು ಐತ್ರಿ.
ಇದು ಕೇರಳ ಯೂನಿವರ್ಸಿಟಿ ಸಿಲ್ವರ್ ಡೌನ್ ಅಂತ ತೆಂಗಿನ ಮರ.
ಸಿಲ್ವಂಡವ್.
ಇದು ಎಳ್ನೀರಕ್ಕೆ ಮಾತ್ರ ಉಪಯೋಗ ಮಾಡುವಂತಕ್ಕಂಥದ್ದು.
3 3 ವರ್ಷಕ್ಕೆ ಫಲ ಸಿಗುತ್ತೆ.
3 ವರ್ಷದಲ್ಲಿ ಮಾತ್ರ ಇದು ಕಾಯಿ ಆಗತ್ತೆ. ಮಾಲೀಕರ ಅಭಿಪ್ರಾಯ ಪಡ್ತಾ ಇದ್ದಾರೆ ಅದಕ್ಕೆ. ಅವರು ಉತ್ತಮ ತಳಿಗಳನ್ನು ಬೆಳೆಸಿ ಉತ್ತಮ ಸಸ್ಯಗಳನ್ನು ನಾಟಿ ಮಾಡ್ತಾ ಇದ್ದಾರೆ. ನೋಡಿ, ತೋರಿಸ್ತಾ ಇದ್ದೀನಿ.
ಇದು ಬಾರಾಮತಿ ಮಲ್ಲಿಗೆ ಅಂತೇಳಿ 12 ತಿಂಗಳು ಹೂ ಬಿಡ್ತಾರೆ. ಡಾರ್ಕ್ ವೆರೈಟಿ 12 ತಿಂಗಳು ಹೂ ಬಿಡ್ತಾರೆ. ಇದು ಅಲಹಾಬಾದ್ ಸಬ್ ತೈವಾನ್ ಪಿಂಕ್ ವೆರೈಟಿ. ಸಣ್ಣ ಪ್ಯಾಕೆಟ್ ಬೇಕಾದ್ರೆ ಸಣ್ಣ ಪ್ಯಾಕೆಟ್ ಸಿಗ್ತಾವೆ ರೀ, ದೊಡ್ಡ ಬೇಕಾದ್ರೆ ದೊಡ್ಡ ಸಿಗ್ತಾವೆ ರೀ. ನಮ್ಗೆ ಒಂದು ಅಡಿಯಿಂದ 4-5 ಅಡಿ ತನಕ ಪೇರು ಗಿಡ ಸಿಗ್ತಾವೆ ರೀ ನಮ್ಮ ಕಡೆ. ಇದು ಅರಸೀಕೆರೆ ಸ್ಟಾಲ್ ಅಂತೇಳಿ 5 ವರ್ಷಕ್ಕೆ ಫಲ ಕೊಡುತ್ತೆ ರೀ. ಎಳ್ನೀರು ಅಥವಾ ಕಾಯಿ ಎರಡೂ ಬರುತ್ತೆ ಸರ್. 5 ವರ್ಷಕ್ಕೆ ಕಾಯಿ ಬರುತ್ತೆ ರೀ ಅರಸೀಕೆರೆ ಅಂತೇಳಿ. ಇದು ಅಡಿಕೆ ಗಿಡ ಸರ, 5ರಿಂದ 6 ವರ್ಷಕ್ಕೆ ಕಾಯಿ ಕೊಡುತ್ತೆ ರೀ. ಇದು ಅಣ್ಣ ಆಪಲ್ ಅಂತೇಳಿ 3ರಿಂದ 3 ವರ್ಷಕ್ಕೆ ಕಾಯಿ ಕೊಡುತ್ತೆ ಸರ್. ಇದು ಬಿಳಿ ನೇರಳೆ ಸರ, ಇದು 2 ವರ್ಷಕ್ಕೆ ಕಾಯಿ ಕೊಡುತ್ತೆ ಸರ್. ಅದು ಆಲ್ಮೋಸ್ಟ್ ಹೂವು. ಉತ್ತಮ ತೆಂಗಿನ ಸಸಿಗಳನ್ನು ಬೆಳೆಸುತ್ತೇವೆ. ಇವು 2 ವರ್ಷದ ಗಿಡಗಳು ಇದ್ದಾವೆ. ಇನ್ನೂ 4 ವರ್ಷಕ್ಕೆ ಕಾಯಿ ಆಗುತ್ತದೆ. ಅರಸೀಕೆರೆ ಸ್ಟಾಲ್ ಅಂತೇಳಿ ಉತ್ತಮ ತಳಿಗಳು. ಉಳ್ಕ ಇಲ್ಲಿ ಮಾವಿನ ಸಸಿಗಳು ಸಿಗುತ್ತವೆ. ಆಪೂಸು, ಕೇಸರು, ಮಲ್ಲಿಕಾ, ತೋತಾಪುರಿ, ಬೆನೇಶನ್ನು, ಆಲ್ ಟೈಮ್ ಮುಂತಾದ ಮಾವಿನ ಹಣ್ಣಿನ ಗಿಡಗಳು ಸಿಗುತ್ತವೆ. ನಮ್ಮ ಕಡೆ ಮಾವಿನ ಸಸಿಗಳು 1 ಫೂಟದಿಂದ 3 ಫೂಟದಿಂದ 3 ಫೂಟು, 5 ಫೂಟು, 6 ಫೂಟು ಗಿಡಗಳು ಸಿಗುತ್ತವೆ. ಅವೈಲೇಬಲ್ ಎಷ್ಟು ಬೇಕಾದ್ರೂ ನಮ್ಮ ಕಡೆ ಹಣ್ಣಿನ ಗಿಡ ಸಿಗುತ್ತವೆ. ಹಣ್ಣಿನ ಗಿಡ ನಮ್ಮಲ್ಲಿ ಅವೈಲೇಬಲ್ ಇದೆ, ಎಷ್ಟು ಬೇಕಾದ್ರೆ ಸ್ಟಾಕ್ ಸಿಗುತ್ತದೆ. ಇದು ಶೂಟ್, ಇದು ಸ್ಟಾರ್ ಫ್ರೂಟ್ ಹಣ್ಣು ಸಿಗುತ್ತೆ ಸರ್. ಹಲೋ ಸರ್, ನಮ್ಮಲ್ಲಿ ಏಲಕ್ಕಿ ಸಸಿಗಳು ಸಿಗುತ್ತವೆ. ದಾಲ್ಚಿನ್ನಿ, ಲವಂಗ, ಮಸಾಲೆ ಐಟಮ್ ನಮ್ಮ ಕಡೆಯಲ್ಲಿ ಸಿಗುತ್ತವೆ. ನಮ್ಮಲ್ಲಿ ಅಲಬಲ ಒಂದು ತಳಿ ಕ್ರಾಸಿಂಗ್ ಮಾಡಿದ ಬದ್ನಿ ತಳಿ ಇದೆ. ಕಾಡು ಬದ್ನಿ ತೆಳಗಿಂದು ಮ್ಯಾಗಿಂದು ಪಂಚಗಂಗಾ, ನಿಮ್ಗೆ ಯಾವ ಬೇಕು ಆ ವೆರೈಟಿ ಮ್ಯಾಗಿಂದ ಮಾಡಿ ಕೊಡ್ತೀವಿ. 2ರಿಂದ 3 ವರ್ಷ ತನಕ ಕಾಯಿ ಆಗುತ್ತೆ ಸರ್. ಚಲೋ ಬೆಳವಣಿಗೆ ರೀ. 4ರಿಂದ 5 ಫುಟು, ಸಾಲಿಂದ 8 ಫುಟ್ ಒಂದು ಆಗ್ತದೆ ಸರ್. ಗ್ರಾಫ್ಟಿಂಗ್ ಮಾಡಿದ ಉತ್ತಮ ತಳಿಗಳು ಸಿಗುತ್ತವೆ. ನಮ್ಮಲ್ಲಿ ಗುಲಾಬಿ ಗಿಡಗಳು ಸಿಗುತ್ತವೆ. ಡಚ್ ವೆರೈಟಿ, ಸೋಫಿಯಾ, ಗ್ಲಾಡಿಯೇಟರ್ ಮುಂತಾದ ಹಣ್ಣು ಮುಂತಾದ ಗುಲಾಬಿ ಸಸಿಗಳು ಸಿಗುತ್ತವೆ.
ನಾಗರಾಜ್ ಅವರೇ, ಈಗ ಇದೇನು ಐತಿರಲ್ಲ, ಇದು ಹಳಿ ಎಷ್ಟು ದಿನಕ್ಕೆ ಹೂ ಬಿಡ್ತಾವಂತ ಒಂದು ಸ್ವಲ್ಪ ನಮ್ಮ ಇವ್ರಿಗೆ ಹೇಳ್ರಲ್ಲ, ಸಬ್ಸ್ಕ್ರೈಬರ್ಗೆ ಹೇಳ್ರಿ.
ಮಲ್ಲಿಗೆ. ಹಾಂ ಹಾಂ ಅದು 15ರಿಂದ 20 ದಿನದಾಗ ಒಂದ್ಸಲ ಕಟ್ ಮಾಡಿದ್ರೆ 15ರಿಂದ 20 ದಿನದಾಗ ಹೋಗ್ರಿ.
15 ದಿನದಿಂದ 20 ದಿನಕ್ಕೆ ಮತ್ತೆ ಹೂ ಆಗ್ತಾವಂತ ಹೇಳ್ತಾರೆ ರೀ ಅವ್ರು.
ಹಾಂ, ಕಟ್ ಮಾಡಿ.
ಕಟ್ ಮಾಡಿದ ನಂತರ ಎಷ್ಟು ದಿನಕ್ಕೆ ಗಿಡ ಬೆಳಿತೈತೆ ಅನ್ನೋದು ಒಂದು ಸ್ವಲ್ಪ ಮಾಹಿತಿ ಹೇಳ್ಬಿಡ್ರಲ್ಲ ಅವ್ರಿಗೆ.
ಹಾಂ, ಕಟ್ ಮಾಡಿ 15 ದಿನ. ಒಂದು ವರ್ಷಕ್ಕೆ ಸ್ಟಾರ್ಟ್ ಇದು ಈಗ ಒಂದು ಆಲ್ಮೋಸ್ಟ್ ಸ್ಟಾರ್ಟ್ ಇದ್ದಂಗೆ ರೀ.
ಸ್ಟಾರ್ಟ್ ಇದ್ದಂಗೆ ರೀ ಅದು ಹೂ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳ್ತಾರೆ ಅವ್ರು.
ಒಂದು ತಿಂಗಳು 1.5 ತಿಂಗಳು ಹೂ ಸ್ಟಾರ್ಟ್ ಆಗುತ್ತೆ.
ಮತ್ತು ಈಗ ಅವ್ರಿಗೆ ಯಾವ ರೀತಿ ಇದಕ್ಕೆ ಇದು ಮಾಡ್ಬೇಕು, ನಾಟಿ ಮಾಡ್ಬೇಕು ಅನ್ನೋದು ಒಂದು ಸ್ವಲ್ಪ ಏನಾರ ಹೇಳ್ತಾರೆ ಅಂತ ಮಾಹಿತಿ.
ಏನಿಲ್ಲ ರೀ, 2 ಫುಟ್ 1 ಫುಟ್ ತೆಗ ತೆಗಿಬೇಕು ಸರ್.
ಹಾಂ, 1 ಫೂಟು ತೆಗ್ಗವನ್ನು ಹಡ್ಡಬೇಕಂತ ಹೇಳ್ತಾ ಇದ್ದಾರೆ ಅವರು.
1 ಫುಟ್ ತೆಗ ತೆಗೆದು ಆ ಮಣ್ಣನ್ನು ತೆಗೆದು ಹೊರಗೆ ಹಾಕಿ, ಉಳ್ಕಾದು ಒಂದು ಸ್ವಲ್ಪ ಒಂದು ಹಿಡಿ ಸೆಗಣಿ ಗೊಬ್ಬರವನ್ನು ಹಾಕಿ ಮಿಕ್ಸ್ ಮಾಡಿ, ಹೊಳ್ಳಿ ಅದನ್ನು ಅರ್ಧ ಫುಟ್ ಮಣ್ಣು ಮುಚ್ಚಿ, ಅರ್ಧ ಫುಟ್ ಆದ್ಮೇಲೆ ಇದು ಪೇಪರೆಲ್ಲ ಹರಿದು
ಹಾಂ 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 ಹಾಂ
ಕುಣಿಯಲ್ಲಿ ಇಟ್ಟು ಸುತ್ತರಿಗೆ ಮಣ್ಣು, ಅದೇ ಮಣ್ಣನ್ನು ಹಾಕಿ ನೀರು ಹಾಕೊಂಡು ಹೋಗಿಬಿಡ್ತಾರೆ ಅಷ್ಟೇ.
ಹಾಂ. ಅವ್ರು ಹೇಳ್ತಾ ಇದ್ದಾರೆ ರೀ, 1.5 ಫೂಟರಿಂದ 2 ಫೂಟು ಕುಣಿಯನ್ನು ತೆಗೆದು ಕುಣಿಯನ್ನು ಹಡ್ಡಿ ಅದರಲ್ಲಿ ಸಗಣಿ ಗೊಬ್ಬರವನ್ನು ಉಪಯೋಗ ಮಾಡಿ ಅದರ ಮೇಲೆ ಮಣ್ಣು ಹಾಕಿ ಅದರ ಮೇಲೆ ಗಿಡದ ಪ್ಲಾಸ್ಟಿಕ್ ಏನಿದೆಯಲ್ಲ ಇದನ್ನು ಹರಿದು ಗಿಡವನ್ನು ತೆಗೆದು ಆ ಕುಣಿಯಲ್ಲಿ ಇಟ್ಟು ಆಮೇಲೆ ಮಣ್ಣನ್ನು ಹಾಕಿ ಆಮೇಲೆ ನೀರನ್ನು ಹಾಕಿ ಗಿಡವನ್ನು ನಾಟುವುದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಬೆಳವಣಿಗೆ ಉತ್ತಮವಾಗಿ ಆಗುತ್ತೆ ಅನ್ನೋದು ಇವರ ಅಭಿಪ್ರಾಯ.
ದಾಸವಾಳ ಗಿಡಗಳು ಸಿಗ್ತವೆ, ಎಲ್ಲ ಕಲರ್ 22 ಕಲರ್ ದಾಸವಾಳ ಹೂವಿನ ಗಿಡಗಳು ಸಿಗುತ್ತವೆ, ಉತ್ತಮ ತಳಿಗಳು. ಹಾಗೆ ಭಾಗ್ಯ ಅಂತ ತಳಿ ನುಗ್ಗಿ ಗಿಡ ಉತ್ತಮವಾದ ತಳಿಗಳು ಸಿಗುತ್ತವೆ. 6 ತಿಂಗಳಲ್ಲಿ ಕಾಯಿ ಆಗುತ್ತೆ ಭಾಗ್ಯ ಅಂತ ವೆರೈಟಿ. ನಮ್ಮಲ್ಲಿ ಬೇಕಂದರೆ ಅವೈಲೇಬಲ್ ನಾವು ಹಚ್ಚಿದ್ರಿ ನೋಡ್ಬೋದು ಗಿಡಗಳು. ಸಸಿನೂ ಅದಾವ್ರಿ, ಗಿಡ ದೊಡ್ಡ ಗಿಡನೂ ಅದಾವ್ರಿ ನೋಡಕ್ಕೆ.
ಪ್ರಿಯ ಸ್ನೇಹಿತರೆ, ಇಲ್ಲಿ ಉತ್ತಮ ತಳಿಯ ಸಸ್ಯಗಳನ್ನು ಬೆಳೆಸ್ತಾರೆ ಅವರು. ಉತ್ತಮ ನಿಮಗೆ ಯಾವ್ದು ಬೇಕಲ್ಲ, ಚಿಕ್ಕು ಆಗಲಿ, ತೆಂಗಿನ ಮರ ಆಗಲಿ, ಗುಲಾಬಿ ಹೂವಿಂದಾಗಲಿ, ಹಲಸಿ ಮರ ಆಗಲಿ, ಬದನೆ ಮರ ಆಗಲಿ, ಬದನೆ ಸಸ್ಯ ಆಗಲಿ, ಪ್ರತಿಯೊಂದು ಸಸ್ಯಗಳನ್ನು ಅವ್ರು ಬೆಳೆಸ್ತಾರೆ. ಇಲ್ಲಿ ಉತ್ತಮ ತಳಿ ಸಸ್ಯಗಳನ್ನು ಬೆಳೆಸ್ತಾರೆ. ಉತ್ತಮ ತಳಿ ಸಸ್ಯಗಳನ್ನು ಬೆಳೆಸಿ ಜನಕ್ಕೆ ಅನುಕೂಲ ಆಗಲಿ ಅನ್ನುವ ಉದ್ದೇಶದಿಂದ ಮಾಡ್ತಿರ್ತಾರೆ ಅವರು. ತಮಗೆ ಬೇಕಾದಲ್ಲಿ ಈ ನರ್ಸರಿಗೆ ಬಂದು ಯಾವ ಸಸ್ಯ ಬೇಕಲ್ಲ ಆರಿಸ್ಕೊಂಡು ನೋಡಿ ತಾವು ಇಲ್ಲಿಂದ ಖರೀದಿ ಮಾಡ್ಕೊಳ್ಬೋದು. ಅವರು ಅಡ್ರೆಸ್ಸು, ಅವರು ಮೊಬೈಲ್ ನಂಬರ್ ಕೂಡ ಇದರಲ್ಲಿ ನಾನು ಮೆನ್ಷನ್ ಮಾಡಿರ್ತೇನೆ. ಅವ್ರ ಬೋರ್ಡ್ ಕೂಡ ಇದರಲ್ಲಿ ನಾನು ಮೆನ್ಷನ್ ಮಾಡಿರ್ತೇನೆ. ತಾವೆಲ್ಲರೂ ಸಹಕಾರ ಕೊಡಬೇಕಂತ ಕೇಳಿಕೊಳ್ತೇನೆ. ಇದರಲ್ಲಿ ಮಾಲೀಕರ ನಂಬರ್ ಕೂಡ ನಾನು ಹಾಕಿರ್ತೀನಿ. ಈ ಬೋರ್ಡ್ ಮೇಲೆ ಅವರು ಮಾಲೀಕರ ಹೆಸರು, ಅಡ್ರೆಸ್ಸು, ಊರು ಪ್ರತಿಯೊಂದು ಎಲ್ಲ ಇದರಲ್ಲಿ ಮೆನ್ಷನ್ ಆಗಿರುತ್ತೆ. ತಾವು ಇಲ್ಲಿಂದ ಬಂದು ಸಸ್ಯಗಳನ್ನು ಖರೀದಿ ಮಾಡ್ಬೋದು, ಅವ್ರನ್ನ ಸಂಪರ್ಕಿಸ್ಬೋದು. ಈ ರೀತಿ ಅವರ ಅಡ್ರೆಸ್ ಕೂಡ ನಾನು ಮೆನ್ಷನ್ ಮಾಡಿರ್ತೇನೆ ಇದರಲ್ಲಿ. ನೋಡಿ, ಇದರಲ್ಲಿ ಪ್ರತಿಯೊಂದು ಸಸ್ಯಗಳನ್ನು ಸಿಗುತ್ತೆ. ಇಲ್ಲಿ ತಾವು ಬಂದು ಇಲ್ಲಿಂದ ಸಸ್ಯ ಖರೀದಿ ಮಾಡ್ಬೋದು. ಒಳ್ಳೆಯ ಉತ್ತಮ ಬೆಲೆಯಲ್ಲಿ ಸಸ್ಯಗಳನ್ನು ಸಿಗುತ್ತೆ. ಇಲ್ಲಿ ಉತ್ತಮ ತಳಿ ಸಸ್ಯಗಳು ಸಿಗುತ್ತೆ. ಹಾಂ ಸರ್, ಎಲ್ಲ ಸಸ್ಯಗಳನ್ನು ನಾನು ತೋರಿಸಿದ್ದೀನಿ. ನನ್ನ ಚಾನಲ್ಲು, ನನ್ನ ವಿಡಿಯೋ ನಿಮಗೆ ಸರಿ ಅನಿಸಿದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ದಲ್ಲಿ ಜಾಯ್ನ್ ಆಗಿ ಲೈಕ್ ಮಾಡಿ, ನರ್ಸರಿಗೂ ಕೂಡ ಸಪೋರ್ಟ್ ಮಾಡಿ, ಇಲ್ಲಿಂದ ಸಸ್ಯಗಳನ್ನು ಖರೀದಿ ಮಾಡಿ, ಒಳ್ಳೆಯ ಸಸ್ಯಗಳನ್ನು ಖರೀದಿ ಮಾಡಿ, ಒಳ್ಳೆಯ ಮರಗಳನ್ನು ಬೆಳೆಸಿ ಅಂತ ತಮ್ಮಲ್ಲಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಬನ್ನಿ.
ಕೆಂಪು ಐತಿ ಬಿಡ್ರಿ. ಹ್ಞೂ.